Hi hello ನಮಸ್ಕಾರ ಫ್ರೆಂಡ್ಸ್, ಸಿ ಎಚ್ ಜಿ ಕೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಶ್ರೀರಾಮನು ಎಷ್ಟು ದಿನಗಳಲ್ಲಿ ರಾವಣನನ್ನು ಕೊಂದನು? ಆಪ್ಷನ್ ಎ ಹತ್ತು ದಿನಗಳು, ಆಪ್ಷನ್ ಬಿ ಹದಿನಾಲ್ಕು ದಿನಗಳು, ಆಪ್ಷನ್ ಸಿ ಹದಿನೆಂಟು ದಿನಗಳು, ಆಪ್ಷನ್ ಡಿ ಇಪ್ಪತ್ತು ದಿನಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹತ್ತು ದಿನಗಳು. ಶ್ರೀರಾಮನು ಹತ್ತು ದಿನದಲ್ಲಿ ರಾವಣನನ್ನು ಕೊಂದನು. ಪ್ರಶ್ನೆ ಸಂಖ್ಯೆ ಎರಡು, ಹನುಮಾನ್ಜಿಯನ್ನು ಲಂಕಾಕ್ಕೆ ಹೋಗಲು ಯಾರು ಆದೇಶಿಸಿದರು? Option A Shriram, option B Jamavant, option C Sugriv, option D Vibhishan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸುಗ್ರೀವ. ಹನುಮಾನ್ಜಿಯನ್ನು ಲಂಕಾಕ್ಕೆ ಹೋಗಲು ಸುಗ್ರೀವ ಅವರು ಆದೇಶಿಸಿದರು. ಪ್ರಶ್ನೆ ಸಂಖ್ಯೆ ಮೂರು, ಭೂಮಿಯಿಂದ ಸೀತಾಮಾತೆಯನ್ನು ಯಾರು ಪ್ರಕಟಿಸಿದರು? Option A Dasharatha, option B Vashishtha, option C Vishwamitra, option D Janaka Maharaja. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಜನಕ ಮಹಾರಾಜ. ಭೂಮಿಯಿಂದ ಸೀತಾಮಾತೆಯನ್ನು ಜನಕ ಮಹಾರಾಜರು ಪ್ರಕಟಿಸಿದರು. ಪ್ರಶ್ನೆ ಸಂಖ್ಯೆ ನಾಲ್ಕು, ರಾಮ ಮತ್ತು ಸೀತೆಯನ್ನು ಮದುವೆ ಮಾಡಿಸಿದವರು ಯಾರು? Option A Dasharatha, option B Vishwamitra, option C Vashishtha ಋಷಿಗಳು, ಆಪ್ಷನ್ ಡಿ ಜನಕ ಮಹಾರಾಜರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವಶಿಷ್ಠ ಋಷಿಗಳು. ರಾಮ ಮತ್ತು ಸೀತೆಯನ್ನು ಮದುವೆಯನ್ನು ಮಾಡಿಸಿದವರು ವಶಿಷ್ಠ ಋಷಿಗಳು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಐದು, ಸೀತಾದೇವಿಯ ತಾಯಿಯ ಹೆಸರೇನು? Option A Maina Rani, option B Mandodari, option C Kaikeyi, option D Sunaina. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸುನೈನಾ. ಸೀತಾದೇವಿಯ ತಾಯಿಯ ಹೆಸರು ಸುನೈನಾ ಆಗಿದೆ. ಪ್ರಶ್ನೆ ಸಂಖ್ಯೆ ಆರು, ಸೀತಾಮಾತೆಯು ಎಷ್ಟನೇ ವರ್ಷದಲ್ಲಿ ಮದುವೆಯಾದರು? ಆಪ್ಷನ್ ಎ ಹದಿನಾಲ್ಕು ವರ್ಷಗಳು, ಆಪ್ಷನ್ ಬಿ ಹದಿನೈದನೇ ವರ್ಷದಲ್ಲಿ, ಆಪ್ಷನ್ ಸಿ ಹದಿನಾರನೇ ವರ್ಷದಲ್ಲಿ, ಆಪ್ಷನ್ ಡಿ ಹದಿನೆಂಟನೇ ವರ್ಷದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನಾರನೇ ವರ್ಷದಲ್ಲಿ. ಸೀತಾಮಾತೆಯು ತನ್ನ ಹದಿನಾರನೇ ವಯಸ್ಸಿನಲ್ಲಿ ಮದುವೆಯನ್ನು ಆದರು. ಪ್ರಶ್ನೆ ಸಂಖ್ಯೆ ಏಳು, ಸೀತಾದೇವಿಯು ಯಾವ ದೇವಿಯ ಅವತಾರವಾಗಿತ್ತು? Option A Kalidevi, option B Lakshmidevi, option C Saraswati Devi, option D Parvati Devi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಲಕ್ಷ್ಮೀದೇವಿ. ಸೀತಾದೇವಿಯ ಪ ಲಕ್ಷ್ಮೀದೇವಿಯ ಅವತಾರವಾಗಿದ್ದಳು. ಪ್ರಶ್ನೆ ಸಂಖ್ಯೆ ಎಂಟು, ಮಂಡೋದರಿ ಯಾವ ನಗರದಲ್ಲಿ ಜನಿಸಿದಳು? Option A Kashi, option B Mithila, option C Meerut, option D Ayodhya.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮೇರಠ್. ಮಂಡೋದರಿಯು ಮೇರಠ್ ನಗರದಲ್ಲಿ ಜನಿಸಿದಳು. ಪ್ರಶ್ನೆ ಸಂಖ್ಯೆ ಒಂಬತ್ತು. ಬಾಲಿಯ ಪುತ್ರನ ಹೆಸರು ಏನು? Option A Neel, option B option B Nal, option C Jamavanta, option D Angada. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಂಗದ. ಬಾಲಿಯ ಪುತ್ರನ ಹೆಸರು ಅಂಗದ ಆಗಿದೆ. ಪ್ರಶ್ನೆ ಸಂಖ್ಯೆ ಹತ್ತು. ತಾಯಿ ಸೀತೆಯು ಎಲ್ಲಿ ಜನಿಸಿದಳು? Option A Vrindavana, option B Lanka, option C Ayodhya, option D Mithila. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮಿಥಿಲಾ. ಸೀತಾದೇವಿಯು ಮಿಥಿಲಾ ನಗರದಲ್ಲಿ ಜನಿಸಿದಳು. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಸೀತಾಮಾತೆ ಯಾವ ವಯಸ್ಸಿನಲ್ಲಿ ವನವಾಸಕ್ಕೆ ಹೋದಳು? ಆಪ್ಷನ್ ಎ ಇಪ್ಪತ್ತನೇ ವರ್ಷದಲ್ಲಿ, ಆಪ್ಷನ್ ಬಿ ಹದಿನಾರನೇ ವರ್ಷದಲ್ಲಿ, ಆಪ್ಷನ್ ಸಿ ಹದಿನಾಲ್ಕನೇ ವರ್ಷದಲ್ಲಿ, ಆಪ್ಷನ್ ಡಿ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತನೇ ವರ್ಷದಲ್ಲಿ. ಸೀತಾಮಾತೆಯು ಇಪ್ಪತ್ತನೇ ವರ್ಷದಲ್ಲಿ ವನವಾಸಕ್ಕೆ ಹೋದಳು. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಸೀತಾಮಾತೆಯು ಲಂಕೆಯಲ್ಲಿ ಎಷ್ಟು ದಿನ ಇದ್ದಳು? ಆಪ್ಷನ್ ಎ ಮೂರು ನೂರು ದಿನ ದಿನ, ಆಪ್ಷನ್ ಬಿ ನಾಲ್ಕುನೂರ ಇಪ್ಪತ್ತೊಂದು ದಿನ, ಆಪ್ಷನ್ ಸಿ ನಾಲ್ಕುನೂರ ಮೂವತ್ತೈದು ದಿನ, ಆಪ್ಷನ್ ಡಿ ನಾಲ್ಕುನೂರು ದಿನ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕುನೂರ ಮೂವತ್ತೈದು ದಿನ. ಸೀತಾಮಾತೆಯು ಲಂಕೆಯಲ್ಲಿ ನಾಲ್ಕುನೂರ ಮೂವತ್ತೈದು ದಿನಗಳ ಕಾಲ ಇದ್ದಳು. ಪ್ರಶ್ನೆ ಸಂಖ್ಯೆ ಹದಿಮೂರು. ಅಯೋಧ್ಯೆಯನ್ನು ಯಾರಿಂದ ಸ್ಥಾಪಿಸಲಾಯಿತು? Option A Dasharatha, option B Bharat, option C Madana, option D Ikshvaku ವಂಶದವರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಇಕ್ಷ್ವಾಕು. ಅಯೋಧ್ಯೆಯನ್ನು ಇಕ್ಷ್ವಾಕು ವಂಶದವರಿಂದ ಸ್ಥಾಪಿಸಲಾಯಿತು. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಶ್ರೀರಾಮನ ತಾಯಿ ಕೌಶಲ್ಯ ಯಾವ ರಾಜ್ಯದಲ್ಲಿ ಜನಿಸಿದಳು? Option A Kaushala, option B Kashi, option C Mithila, option D Magadha. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕೌಶಲ. ಶ್ರೀರಾಮನ ತಾಯಿ ಕೌಶಲ್ಯಾದೇವಿಯು ಕೌಶಲ ರಾಜ್ಯದಲ್ಲಿ ಜನಿಸಿದಳು. ಪ್ರಶ್ನೆ ಸಂಖ್ಯೆ ಹದಿನೈದು. ರಾವಣನ ದೊಡ್ಡ ದೌರ್ಬಲ್ಯ ಯಾವುದು? ಆಪ್ಷನ್ ಎ ದುರಾಶೆ, ಆಪ್ಷನ್ ಬಿ ಕೋಪ, ಆಪ್ಷನ್ ಸಿ ಮಾಯಾ, ಆಪ್ಷನ್ ಡಿ ಅಹಂಕಾರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಹಂಕಾರ. ರಾವಣನ ದೊಡ್ಡ ದೌರ್ಬಲ್ಯ ಅಹಂಕಾರ ಆಗಿತ್ತು. ಪ್ರಶ್ನೆ ಸಂಖ್ಯೆ ಹದಿನಾರು. ರಾಮನಿಗೆ ಬ್ರಹ್ಮಾಸ್ತ್ರದ ಜ್ಞಾನವನ್ನು ನೀಡಿದವರು ಯಾರು? Option A Parashurama, option B Vashishtha, option C Agastya, option D ವಿಶ್ವಾಮಿತ್ರರು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವಿಶ್ವಾಮಿತ್ರ. ರಾಮನಿಗೆ ಬ್ರಹ್ಮಾಸ್ತ್ರದ ಜ್ಞಾನವನ್ನು ನೀಡಿದವರು ವಿಶ್ವಾಮಿತ್ರ ಋಷಿಗಳು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಲಂಕೆಯ ಪತಿಯಾದ ರಾವಣನಿಗೆ ಎಷ್ಟು ವೇದಗಳು ತಿಳಿದಿದ್ದವು? ಆಪ್ಷನ್ ಎ ಒಂದು ವೇದಗಳು, ಆಪ್ಷನ್ ಬಿ ಎರಡು ವೇದಗಳು, ಆಪ್ಷನ್ ಸಿ ಮೂರು ವೇದಗಳು, ಆಪ್ಷನ್ ಡಿ ನಾಲ್ಕು ವೇದಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನಾಲ್ಕು ವೇದಗಳು. ಲಂಕೆಯ ಪತಿಯಾದ ರಾವಣನಿಗೆ ನಾಲ್ಕು ವೇದಗಳು ತಿಳಿದಿದ್ದವು. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಸೀತಾಮಾತೆಯ ಮಕ್ಕಳು ಯಾರು? Option A Raghava Ramana, option B Karna Arjuna, option C Shubha ಮತ್ತು ಲಾಭ, ಆಪ್ಷನ್ ಡಿ ಲವ ಮತ್ತು ಕುಶ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಲವ ಮತ್ತು ಕುಶ. ಸೀತಾಮಾತೆಯ ಮಕ್ಕಳು ಲವ ಮತ್ತು ಕುಶ ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು. ಅಯೋಧ್ಯೆಯ ಹಿಂದಿನ ಹೆಸರೇನು? Option A Mathura, option B Saket, option C Ayodhya, option D Chitrakoot. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸಾಕೇತ್. ಅಯೋಧ್ಯೆಯ ಹಿಂದಿನ ಹೆಸರು ಸಾಕೇತ್ ಆಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು. ಹನುಮಜಿಯವರ ಹೆಂಡತಿಯ ಹೆಸರೇನು? Option A Suvarchala, option B Nagakanya, option C Dhamini, option D Dhanyamali. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸುವರ್ಚಲ. ಹನುಮಾಜಿಯವರ ಹೆಂಡತಿ ಹೆಸರು ಸುವರ್ಚಲ ಆಗಿತ್ತು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು. ಶ್ರೀರಾಮನ ತಮ್ಮನ ಹೆಸರೇನು? Option A Lakshmana, option B Angada, option C Neela, option D Hanumantha. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಲಕ್ಷ್ಮಣ. ಶ್ರೀರಾಮನ ತಮ್ಮನ ಹೆಸರು ಲಕ್ಷ್ಮಣ ಆಗಿದೆ. ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.